ನಮಸ್ಕಾರ ರೈತ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರಿಗೂ ಕೂಡ ಮುಖ್ಯವಾದ ವಿಷಯದ ಬಗ್ಗೆ ಇವತ್ತು ನಾನು ಮಾತನಾಡ್ತಾ ಇದ್ದೇನೆ. ಇಲ್ಲಿ ಬೆಳೆ ಹಾನಿ ಪರಿಹಾರದ ಬಗ್ಗೆ ಸರ್ಕಾರ ಈಗ ದೊಡ್ಡ ಘೋಷಣೆಯನ್ನೇ ಮಾಡಿದೆ. 25,000 ಪರಿಹಾರ ರೈತರ ಖಾತೆಗೆ ಜಮಾ ಆಗ್ತಾ ಇದೆ ಅನ್ನುವ ಮಾಹಿತಿಯನ್ನು ಪ್ರತಿಯೊಬ್ಬರು ಕೂಡ ತಿಳಿದುಕೊಳ್ಳಲೇಬೇಕು. ಏಕೆಂದ್ರೆ ಈ ಒಂದು ಹಣವನ್ನು ಕೂಡ ಇಲ್ಲಿ ಸ್ವತಃ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡವರೇ ಈ ಒಂದು ಮಾಹಿತಿಯ ಪ್ರಕಾರ ಹಣವನ್ನು ಬಿಡುಗಡೆ ಮಾಡಿದೆ ಸರ್ಕಾರದಿಂದ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಹಣ ಹೋಗಬೇಕು. ಕೃಷ್ಣ ಬೈರೇಗೌಡ ಅವರು ಈ ಒಂದು ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಹಾಗೆಯೇ ಎಷ್ಟು ರೈತರಿಗೆ ಹಣ ತಲುಪಬೇಕು ಮತ್ತು ಯಾವ ರೈತರಿಗೆ ತಲುಪಬೇಕು ಮತ್ತು ಒಂದು ಎಕರೆಗೆ ಎಷ್ಟು ಹಣ ಹಾಕಬೇಕು ಎನ್ನುವ ಮಾಹಿತಿಯನ್ನು ಇಲ್ಲಿ ಸ್ವತಃ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರೇ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಆ ಒಂದು ಮಾಹಿತಿ ಯಾವುದು ಮತ್ತು ಯಾವ ರೀತಿ ನೀವು ಅರ್ಜಿ ಹಾಕಿದ್ರೆ ಈ ಒಂದು ಹಣ ನಿಮಗೆ ಸಿಗುತ್ತದೆ ಮತ್ತು ಎಷ್ಟು ಹೊಲ ಇದ್ರೆ ನಿಮಗೆ ಎಷ್ಟು ಪ್ರಮಾಣದ ಹಣ ಸಿಗುತ್ತದೆ ಅಂತ ಕೂಡ ನೋಡೋಣ ಬನ್ನಿ. ಹೌದು ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ, ಹಾಗೆ ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಸರ್ಕಾರ ಬೆಳೆ ವಿಮೆ ಹಾನಿಯನ್ನು ಈಗ ಬಿಡುಗಡೆ ಮಾಡಿದೆ. ಈಗ ಈ ಒಂದು ಯೋಜನೆಯ ಬಗ್ಗೆ ಸ್ವತಃ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರೇ ಈ ಒಂದು ಹಣವನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ ರೈತರಿಗೆ. ಬೆಳೆ ಹಾನಿ ಪರಿಹಾರದ ಮಹತ್ವ ಯಾವ ರೀತಿ ನಡೀತಾ ಇದೆ ಅಂದ್ರೆ, ಬೆಳೆಯ ಕೊರತೆ, ಹೌದು, ಮಳೆಯ ಹೆಚ್ಚಾಗಿರುವ ಕಾರಣಗಳಿಂದ ಬೆಳೆ ಕೊರತೆಯಾಗಿ ಅಥವಾ ಬರ ಬಿದ್ದು ಕೀಟ ಹಾನಿಯಿಂದ ಲಕ್ಷಾಂತರ ರೈತರ ಬೆಳೆಗಳು ಹಾನಿಯಾಗಿದ್ದಾವೆ. ಆ ಒಂದು ಕಾರಣಗಳಿಂದ ಈ ಒಂದು ಮಾಹಿತಿಯನ್ನು ಸರ್ಕಾರಕ್ಕೆ ಅನುಮತಿಯಾಗಿ ನೀಡಿರುವವರಿಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದೆ ಸರ್ಕಾರದಿಂದ. ಹೌದು ರೈತ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದ್ರೆ, ರೈತರು ಕಷ್ಟಪಟ್ಟು ಅಲ್ಲೇ ಇಲ್ಲೇ ಸಾಲ ಮಾಡಿ ಅವರ ಬೆಳೆಗಳನ್ನು ಬೆಳೆದಿರ್ತಾರೆ. ಆ ಒಂದು ಬೆಳೆಗಳು ಫಲ ಕೊಡುವ ಒಂದು ಸಮಯದಲ್ಲಿ ಕೀಟದಿಂದ ಹಾನಿಯಾಗಿರ್ತವೆ ಅಥವಾ ಮಳೆಯೇ ಬರದ ಕಾರಣಗಳಿಂದ ಹಾನಿಯಾಗಿರ್ತವೆ ಅಥವಾ ಬಹಳಷ್ಟು ಮಳೆಯಿಂದ ಅವರ ಬೆಳೆಗಳು ಹಾನಿಯಾಗಿರ್ತವೆ. ಈ ಒಂದು ಹಾನಿಯಾದ ಪ್ರಕಟವನ್ನು ಇಟ್ಟುಕೊಂಡು ಇಲ್ಲಿ ಸರ್ಕಾರದಿಂದ ಪ್ರತಿಯೊಬ್ಬ ರೈತರಿಗೂ ಕೂಡ ಹಣವನ್ನು ನೀಡ್ತಾ ಇದ್ದಾರೆ. ಹೌದು ರೈತ ಸ್ನೇಹಿತರೆ, ರೈತರ ಜೀವನಕ್ಕೆ ಈ ಒಂದು ಹಣವು ಎಷ್ಟು ಉಪಯುಕ್ತವಾಗಿದೆ ಅಂತ ಕೂಡ ನಮಗೂ ಗೊತ್ತಿದೆ. ಅದರಿಂದ ನಾನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೇನೆ. ಎಷ್ಟು ಪ್ರಮಾಣದ ಹಣ ಸಿಗುತ್ತಿದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ರೈತ ಸ್ನೇಹಿತರೆ, ಎಷ್ಟು ಹಣ ಸಿಗ್ತಾ ಇದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಈ ಒಂದು ಹಣವನ್ನು ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಮಾಡ್ತಾ ಇದೆ ಸರ್ಕಾರದಿಂದ. ಇಲ್ಲಿ DBT ಮೂಲಕ ನೇರವಾಗಿ ರೈತರ ಖಾತೆಗೆ ಸಿಗ್ತಾ ಇದೆ. ಎಷ್ಟು ಎಕರೆಗೆ ಎಷ್ಟು ಪ್ರಮಾಣದ ಹಣವನ್ನು ಇಲ್ಲಿ ಬಿಡುಗಡೆ ಮಾಡಿದೆ ಸರ್ಕಾರದಿಂದ ಅಂದ್ರೆ, ಹೌದು, ಇಲ್ಲಿ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರೇ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಇಷ್ಟು ಪ್ರಮಾಣದಲ್ಲಿ ಹಣ ಹೋಗುತ್ತಿದೆ ರೈತರಿಗೆ ಅಂತ ಕೂಡ ತಿಳಿಸಲಾಗಿದೆ. ಬೆಳೆ ಹಾನಿಯ ವರದಿಯನ್ನು ನೋಡೋದಾದ್ರೆ, ಹೌದು ರೈತ ಸ್ನೇಹಿತರೆ, ಬೆಳೆ ಹಾನಿಯ ವರದಿಯನ್ನು ಇಲ್ಲಿ ಸ್ವತಃ ಕೃಷ್ಣ ಬೈರೇಗೌಡ ಅವರೇ ಈ ಒಂದು ಮಾಹಿತಿಯನ್ನು ತಿಳಿಸಲಾಗಿದೆ. ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಹಣವನ್ನು ಬಿಡುಗಡೆ ಮಾಡಿದೆ ಅಂದ್ರೆ, ಇಲ್ಲಿ 38.8 ಲಕ್ಷದವರೆಗೂ ಕೂಡ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿದೆ ಸರ್ಕಾರದಿಂದ. ಏಕೆಂದ್ರೆ ಈ ಒಂದು ಹಣವನ್ನು ಪ್ರತಿ ರೈತರಿಗೆ ತಲುಪಿಸಬೇಕಾಗಿದೆ. ಅದಕ್ಕೋಸ್ಕರ ಈ ಒಂದು ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಎಷ್ಟು ಪ್ರಮಾಣದ ಹಣವನ್ನು ಇಲ್ಲಿ ರೈತರಿಗೆ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ಹೌದು ರೈತ ಸ್ನೇಹಿತರೆ, ಎಷ್ಟು ಪ್ರಮಾಣದಲ್ಲಿ ಈ ಒಂದು ಹಣ ಸಿಗ್ತಾ ಇದೆ ಅಂದ್ರೆ ಒಂದು ಎಕರೆ ಹಾನಿಯಾದರೆ, ಅವರ ಬೆಳೆಗಳು 1 ಎಕರೆ ಹೊಲ ಏನಾದರೂ ಹಾನಿಯಾದರೆ ಸುಮಾರು 8,500ರಿಂದ, ಹೌದು 8,500ರಿಂದ 9,000ವರೆಗೂ ಸಿಗ್ತಾ ಇದೆ. ಮತ್ತು 2 ಎಕರೆ, ಹೌದು 2 ಎಕರೆ ಬೆಳೆ ಹಾನಿಯಾದರೆ 17,000ರಿಂದ 18,000 ಸಿಗ್ತಾ ಇದೆ. 3 ಎಕರೆ ಬೆಳೆ ಹಾನಿಯಾದರೆ ಗರಿಷ್ಠ 25,000 ಸಿಗ್ತಾ ಇದೆ. ಹೌದು ರೈತ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ 25,000 ಸಿಗ್ತಾ ಇದೆ 3 ಎಕರೆ ಹಾಳಾದರೆ. ಇಲ್ಲಿ ಮತ್ತೊಂದು ವಿಷಯ ಏನಂದ್ರೆ 4 ಎಕರೆ ಬೆಳೆ ಹಾನಿಯಾದರೆ 25,000 ಸಿಗ್ತಾ ಇದೆ ಮತ್ತು 5 ಎಕರೆ ಬೆಳೆ ಹಾನಿಯಾದರೂ ಕೂಡ 25,000 ಸಿಗ್ತಾ ಇದೆ. ಏಕೆ ಅಂದರೆ ಇಲ್ಲಿ 3 ಎಕರೆಕ್ಕಿಂತ ಹೆಚ್ಚು ಬೆಳೆಗಳು ಹಾನಿಯಾದರೂ ಕೂಡ ಗರಿಷ್ಠ ಇಲ್ಲಿ 25,000 ಮಾತ್ರ ಸಿಗುವಂತದ್ದು ಅಂತ ಕೂಡ ಇಲ್ಲಿ ಸ್ವತಃ ಕಂದಾಯ ಸಚಿವರು ಈ ಒಂದು ಮಾಹಿತಿಯನ್ನು ತಿಳಿಸಲಾಗಿದೆ. ಪ್ರತಿಯೊಬ್ಬ ರೈತರಿಗೂ ಕೂಡ ನಾವು ಹಣವನ್ನು ಹಾಕಬೇಕಾಗಿದೆ. ಆ ಒಂದು ಕಾರಣಗಳಿಂದ ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ಕೂಡ ಗರಿಷ್ಠವಾಗಿ 25,000 ಸಿಗ್ತಾ ಇದೆ. 3 ಎಕರೆಕ್ಕಿಂತ ಎಷ್ಟು ಪ್ರಮಾಣದ ಬೆಳೆ ಹಾನಿಯಾದರೂ ಕೂಡ ನಾವು 25,000 ಹಣವನ್ನು ರೈತರಿಗೆ ತಲುಪಿಸ್ತಾ ಇದ್ದೇವೆ ಅಂತ ಕೂಡ ತಿಳಿಸಲಾಗಿದೆ. ಇಲ್ಲಿ ಸ್ವತಃ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರೇ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಹೌದು ರೈತ ಸ್ನೇಹಿತರೆ, ಈ ಒಂದು ಹಣವು ಕೂಡ ಎಷ್ಟೋ ರೈತರಿಗೆ ಕೂಡ ಉಪಯುಕ್ತವಾಗುತ್ತದೆ ಅಂತ ಕೂಡ ನಾವು ಭಾವಿಸಬಹುದು. ಏಕೆಂದ್ರೆ ಎಷ್ಟೋ ಜನರ ಬೆಳೆಗಳು ಹಾನಿಯಾಗಿರುವ ಕಾರಣಗಳಿಂದ ಈ ಒಂದು ಹಣವಾದ್ರೂ ಸಿಗುತ್ತದೆ ಅಲ್ಪ ಅಂತ ಕೂಡ ಸ್ವಲ್ಪ ನೆಮ್ಮದಿಯ ಅವಕಾಶ ಇಲ್ಲಿ ಕಲ್ಪಿಸಲಾಗಿದೆ. ನೋಡಿ ರೈತ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರವನ್ನು ನೀವೇನಾದರೂ ಪಡೆದುಕೊಳ್ಬೇಕಂದ್ರೆ ನಿಮ್ಮ ಹೊಲಗಳು ಕೂಡ ಹಾಳಾದ್ರೆ ಇಲ್ಲಿ ನೀವು ಮೊದಲ ಮಾಡಬೇಕಾಗಿರುವ ಕೆಲಸ ಏನಂದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು ಮತ್ತು ದಾಖಲೆಗಳ ಪಹಣಿ ಅಂದ್ರೆ ಭೂಮಿಯ ಒಂದು ಡಾಕ್ಯುಮೆಂಟ್ಸ್ ಇರ್ತೈತಲ್ವಾ, ಆ ಒಂದು ಪಹಣಿ ಕೂಡ ಯಾವುದೇ ಒಂದು ಹಾನಿಗೆ ಒಳಗಾಗಿರಬಾರ್ದು. ಪ್ರತಿಯೊಂದು ಭೂಮಿಯ ಡಾಕ್ಯುಮೆಂಟ್ಸ್ ಸರಿ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ ಸರ್ಕಾರದಿಂದ. ಮತ್ತು ನಿಮ್ಮ ಹೆಸರು ಕೂಡ ಲಿಸ್ಟ್ನಲ್ಲಿ ಬರುತ್ತದೆ. ನೀವು ಅರ್ಜಿ ಹಾಕಿದ ಕೂಡಲೇ ಇಲ್ಲಿ ಕೃಷಿ ಇಲಾಖೆ ಅಥವಾ ಕೃಷಿ ಅಭಿವೃದ್ಧಿ ಕಚೇರಿಗಳು ಇರ್ತವೆ ಅಲ್ವಾ, ಅಲ್ಲಿ ಹೋಗಿ ನೀವು ಬೆಳೆಗಳು ಹಾನಿಯಾದ ತಕ್ಷಣ ಅಲ್ಲಿ ಹೋಗಿ ಈ ಒಂದು ಮಾಹಿತಿಯನ್ನು ತಿಳಿಸಿದ್ರೆ ಅವರು ನಿಮಗೆ ಬೆಳೆ ಹಾನಿಯ ವರದಿಯನ್ನು ಕೂಡ ಕೊಡ್ತಾರೆ. ಈ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ತರೋದಕ್ಕೆ ಹೇಳ್ತಾರೆ. ನಿಮ್ಮ ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು ಮತ್ತು ನಿಮ್ಮ ಫೋನ್ ನಂಬರ್ಗೆ ಲಿಂಕ್ ಇರ್ತದಲ್ವಾ, ಆ ಫೋನ್ ನಂಬರೇ ಇರಬೇಕು. ಹೌದು, ಆಧಾರ್ ಕಾರ್ಡ್ ಅಥವಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಇರ್ತದಲ್ವಾ, ಆ ಒಂದು ಆಧಾರ್ ಕಾರ್ಡ್ ಇರಬೇಕು ಮತ್ತು ಬೆಳೆ ಹಾನಿ ಆಗಿರ್ತದಲ್ಲ ಆ ಒಂದು ಫೋಟೋ ಬೇಕಾಗಿರ್ತದೆ. ಹೌದು, ಯಾವ ಪ್ರಮಾಣದಲ್ಲಿ ನಿಮ್ಮ ಬೆಳೆ ಹಾನಿಯಾಗಿದೆ ಅಂತ ಕೂಡ ಆ ಒಂದು ಪ್ರಮಾಣದ ಫೋಟೋ ಬೇಕಾಗಿರ್ತದೆ ಮತ್ತು ನಿಮ್ಮ ಫೋಟೋ ಕೂಡ ಬೇಕಾಗಿರುವಂತದ್ದು ಮತ್ತು ಭೂಮಿಯ ದಾಖಲೆ ಕೂಡ ಬೇಕಾಗಿದೆ. ಆ ಒಂದು ದಾಖಲೆಗಳಿದ್ರೆ ನೀವು ಈ ಹೊಲದ ಮಾಲೀಕರು ಅಂತ ಕೂಡ ಗೊತ್ತಾಗುತ್ತದೆ. ಅದರಿಂದ ನಿಮ್ಮ ಖಾತೆಗೆ ಈ ಒಂದು ಹಣವನ್ನು ಹಾಕ್ತಾರೆ ಸರ್ಕಾರದಿಂದ. ಕೃಷಿ ಅಭಿವೃದ್ಧಿ ಅಂದ್ರೆ ಕೃಷಿ ಕಚೇರಿಗೆ ಹೋಗಿ ನೀವು ಈ ಒಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನು ನೀಡಿದ್ರೆ ನಿಮಗೆ ಖಂಡಿತವಾಗಿ ಅವರು ಹಣವನ್ನು ಕೊಡ್ತಾರೆ.
ಅವರು ಹಣವನ್ನು ನಿಮ್ಮ ಖಾತೆಗೆ ನೇರವಾಗಿ ನಿಮಗೆ DBT ಮೂಲಕವೇ ಈ ಒಂದು ಹಣವನ್ನು ಹಾಕ್ತಾರೆ ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ನೀವು ಅರ್ಜಿ ಹಾಕಿದ್ರೆ ನಿಮಗೆ ಖಂಡಿತವಾಗಿ ಇವಾಗ ಹಣ ಸಿಗ್ತಾ ಇದೆ. ಯಾವ ಜಿಲ್ಲೆಗೆ ಎಷ್ಟು ಪ್ರಮಾಣದ ಹಣ ಬರುತ್ತದೆ ಅಂತ ಕೂಡ ಇನ್ನೂ ತಿಳಿಸಿಲ್ಲ. ನಾನು ಕೂಡ ಆ ಒಂದು ವಿಡಿಯೋದ ಪ್ರಕಾರ ಕಾಯ್ತಾ ಇದ್ದೇನೆ. ಆ ಒಂದು ಮಾಹಿತಿಯನ್ನು ತಿಳಿಸಿದ್ರು ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರು ಕೂಡ ನಿಮಗೆ ಈ ಒಂದು ಜಿಲ್ಲೆಯಲ್ಲಿ ಇಷ್ಟು ಬೇಕಾಗಿದೆ ಅಥವಾ ನಮ್ಮ ಜಿಲ್ಲೆಗೆ ಯಾವಾಗ ಬರ್ತದೆ ಅಂತ ನೀವೇನಾದರೂ ಕಾಯೋದಿದ್ರೆ ಈ ಒಂದು ವಿಡಿಯೋಗೆ ನೀವು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಮುಂದಿನ ವಿಡಿಯೋ ಕೂಡ ನಿಮಗೆ ಬರುವಂತದ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಮುಂದೆ ಮಾಡುವ ಈ ಒಂದು ವಿಡಿಯೋ ನಿಮಗೆ ತಲುಪುತ್ತದೆ. ಹೌದು ರೈತ ಸ್ನೇಹಿತರೆ, ಯಾವ ಜಿಲ್ಲೆಗೆ ಎಷ್ಟು ಪ್ರಮಾಣದ ಹಣ ಸಿಗ್ತಾ ಇದೆ ಮತ್ತು ಎಷ್ಟು ಜಿಲ್ಲೆಗೆ ಇವತ್ತು ಹಣ ಬಿಡುಗಡೆ ಆಗುತ್ತದೆ ಅಂತ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಮಾಡಿ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈ ಒಂದು ಮಾಹಿತಿ ನಿಮಗೆ ತಿಳಿಯುತ್ತದೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಧನ್ಯವಾದಗಳು ತಿಳಿಸ್ತೇನೆ. ಏಕೆಂದ್ರೆ ಈ ಒಂದು ಹಣವನ್ನು ನೀವು ಪಡೆದುಕೊಳ್ಳಿ ಮತ್ತು ನಿಮ್ಮ ಹಕ್ಕಿನ ಹಣವನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ತಿಳಿಸ್ತೇನೆ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಇನ್ನೂ ಶೇರ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಶೇರ್ ಮಾಡಿ.